ಮಳ್ಳೂರಾಂಬ ದೇವಾಲಯದಲ್ಲಿ ಕ್ಷೇತ್ರದ ಜನತೆಯ ಸಮೃದ್ಧಿಗಾಗಿ ವಿಶೇಷ ಪೂಜೆ ಸಲ್ಲಿಕೆ: ಬಿ.ವಿ.ರಾಜೀವ್ ಗೌಡ. ತಾಲೂಕಿನ ಅತ್ಯಂತ ಪುರಾತನ ದೇವಾಲಯವಾದ ದೇವರಮಳ್ಳೂರು ಗ್ರಾಮದ ಮಳ್ಳೂರಾಂಬ ದೇವಾಲಯದ ರಥೋತ್ಸವವು ಜಿಲ್ಲೆಯಲ್ಲಿ ಅತ್ಯಂತ ಪ್ರತೀತಿಯನ್ನ ಹೊಂದಿರುವ ನಮ್ಮ ತಾಲೂಕಿನ ಹೆಮ್ಮೆ ಅಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಹಾಗೂ ಖ್ಯಾತ ಉದ್ಯಮಿ ಬಿವಿ ರಾಜೀವ್ ಗೌಡ ತಿಳಿಸಿದರು. ತಾಲೂಕಿನ ಕಸಬಾ ಹೋಬಳಿಯ ದೇವರಮಳ್ಳೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದ ಹುಣ್ಣಿಮೆಯ ಪ್ರಯುಕ್ತ ಆಚರಿಸುವ ಮಳ್ಳೂರಾಂಬ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊದಲನೆಯ ದಿನವಾದ ಇಂದು ಅದ್ದೂರಿ ರಥೋತ್ಸವದಲ್ಲಿ ಭಾಗವಹಿಸಿ ಶ್ರೀ ಮಳ್ಳೂರಾಂಬ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಕ್ಷೇತ್ರದ ಜನತೆಗೆ ಉತ್ತಮ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿಯನ್ನು ಪ್ರಸಾದಿಸಲಿ ಹಾಗೂ ರೈತಾಪಿ ವರ್ಗಕ್ಕೆ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಿ ಸುಖ ಸಮೃದ್ಧಿಯಾಗಿ ಅಭಿವೃದ್ಧಿಯಾಗುವಂತೆ ಕರುಣಿಸಲಿ ಮತ್ತು ಕ್ಷೇತ್ರದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಿರುವ ವಿದ್ಯಾರ್ಥಿಗಳು ಎಲ್ಲ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಮೂಲಕ ಉತ್ತೀರ್ಣರಾಗಿ ಅವರ ಉತ್ತಮ ಅಧಿಕಾರಿಗಳಾಗಿ ಅವರು ಉತ್ತಮ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸುವಂತೆ ಆಶೀರ್ವದಿಸಲಿ ಅಂತ ಪ್ರಾರ್ಥಿಸಿದರು. ನಂತರ ಯುವ ಕಾಂಗ್ರೆಸ್ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷ ದೇವರಮಳ್ಳೂರು ಎಸ್ ರವಿಕುಮಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ನೆಚ್ಚಿನ ನಾಯಕರಾದ ಬಿವಿ ರಾಜೀವ್ ಗೌಡರ ಸಹಕಾರದಿಂದ ಶ್ರೀ ಮಳ್ಳೂರಾಂಬ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ರಾಜೀವ್ ಗೌಡ ವಾಲಿಬಾಲ್ ಕಪ್ ಸೀಸನ್ ಒಂದನ್ನು ಆಯೋಜಿಸಲಾಗಿದೆ. ಕ್ಷೇತ್ರದ ವಾಲಿಬಾಲ್ ಆಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸುವಂತೆ ಕೋರಿದರು. ಈ ಸಂದರ್ಭದಲ್ಲಿ ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮುನಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ಚಕ್ರವರ್ತಿ, ರಾಜಣ್ಣ, ಮುಖಂಡರಾದ ಕಂಪನಿ ದೇವರಾಜು, ನಂಜುಂಡಪ್ಪ, ನಾಗದೇನಹಳ್ಳಿ ಶೇಖರ್, ವಕೀಲ ಸುಬ್ರಹ್ಮಣಿ, ಶ್ರೀರಾಮ್, ಬಾಲಕೃಷ್ಣ, ಶ್ರೀಕಾಂತ್, ಲಕ್ಷ್ಮೀನಾರಾಯಣ, ಮುತ್ತೂರು ವೆಂಕಟೇಶ್, ನಾಗನರಸಿಂಹ, ಎಂ ನಾಗರಾಜು, ಗುಡಿಹಳ್ಳಿ ನರೇಂದ್ರ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅಣ್ಣ ಇಲ್ಲಿ
ಏ, ಯಾವ ಸ್ಕೂಲ್ ಮಕ್ಕಳಪ್ಪ ಎಲ್ಲಾನು?
ಅರ್ಕ.
ಮೇಡಮ್ ಅವ್ರಿಗೆ ಎನರ್ಜಿ ಇದ್ರೆ ಮಕ್ಕಳಲ್ಲಿ ಎನರ್ಜಿ ಬರುತ್ತೆ ಸರ್.
ಅಣ್ಣ ಹಂಗೆ ಹಂಗೆ. ಓ ಅಡ್ಡ ಅಡ್ಡ ನಿಲ್ಸ್ಕೊಳ್ಳಿ.
ಹೇಳ್ತಾನೆ.
ಇರ್ಲಿ ಇರ್ಲಿ ಇರ್ಲಿ.
ನಮಸ್ಕಾರ. ಇವತ್ತು ವರ್ಷ ವರ್ಷ ಪ್ರತೀತಿಯಂತೆ ಮಳ್ಳೂರಂಬ ತಾಯಿಯ ಬ್ರಹ್ಮರಥೋತ್ಸವ ಬಹಳ ಅದ್ದೂರಿಯಿಂದ, ಸಂಭ್ರಮ ಸಡಗರದಿಂದ, ಶ್ರದ್ಧಾ ನಿಷ್ಠೆಯಿಂದ ಎಲ್ಲ ಭಕ್ತಾದಿಗಳು ಬಂದು ಇವತ್ತು ಆ ಅಮ್ಮನ ಮಳ್ಳೂರಂಬ ತಾಯಿಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ ಎಲ್ಲರೂ ಕೂಡ ಅವರ ಕೋರಿಕೆಗಳನ್ನ ಈಡೇರಿಸುವಂತೆ ಆ ತಾಯಿಯಲ್ಲಿ ಮೊರೆ ಇಡ್ತಾರೆ. ನಾನು ಕೂಡ ಇವತ್ತು ಆ ತಾಯಿಯಲ್ಲಿ ಬಂದು ವರ್ಷ ವರ್ಷ ಪ್ರತೀತಿಯಂತೆ ಬಂದು ಆ ತಾಯಿಯಲ್ಲಿ ಪೂಜೆ ಸಲ್ಲಿಸಿ ಸಮಸ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಜನತೆ ಸಮೃದ್ಧವಾಗಿರ್ಲಿ, ಸಕ ಹೆಚ್ಚಾಗಿ ರೈತಾಪಿ ವರ್ಗನೇ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಕೂಡಿರೋದ್ರಿಂದ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗ್ಲಿ, ಒಳ್ಳೆ ಬೆಳೆ ಆಗ್ಲಿ, ರೈತಾಪಿ ವರ್ಗ ಎಲ್ಲ ಏನು ಆರ್ಥಿಕವಾಗಿ ಸದೃಢವಾಗಿದ್ದಾರೆ ಅದು ನೂರು ಪಟ್ಟು ಹೆಚ್ಚಿಗೆ ಸದೃಢವಾಗಿರ್ಲಿ. ಓದ್ತಾ ಇರುವಂತ ಎಲ್ಲ ಮಕ್ಕಳಿಗೂ ಒಳ್ಳೆ ಉದ್ಯೋಗಾವಕಾಶಗಳು ದೊರಕಲಿ. ಎಲ್ಲರೂ ಕೂಡ, ಎಲ್ಲ ಕುಟುಂಬ ವರ್ಗದವರು ಕೂಡ, ಎಲ್ಲ ಜನಸಾಮಾನ್ಯರು ಕೂಡ, ಕೂಲಿ ಕಾರ್ಮಿಕರು ಕೂಡ, ವ್ಯಾಪಾರಸ್ಥರಿಗೂ ಕೂಡ ಆ ತಾಯಿ ಮಳ್ಳೂರಮ್ಮ ದೇವಿ ತಾಯಿ ಈಗೇನು ಅವ್ರು ಆರ್ಥಿಕವಾಗಿದ್ದಾರೆ ಅದು ನೂರು ಪಟ್ಟು ಹೆಚ್ಚಿಗೆ ಸದೃಢವಾಗಿ ಆರ್ಥಿಕವಾಗಿ ಇರುವಂತೆ ಮಾಡ್ಲಿ. ಅದೇ ರೀತಿ ಒಂದು ಒಳ್ಳೆ ಆಯುಷು ಆರೋಗ್ಯಗಳನ್ನ ಕೊಟ್ಟು ಕಾಪಾಡ್ಲಿ. ಸಮಸ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಆ ತಾಯಿ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಆ ದೇವಿಯಲ್ಲಿ ಮೊರೆ ಇಟ್ಟಿದ್ದೀನಿ. ಖಂಡಿತ ತಾಯಿ ನೆರವೇರಿಸ್ತಾನೆ ಅನ್ನೋ ನಂಬಿಕೆ ಇದೆ. ವರ್ಷ ವರ್ಷ ಪ್ರತೀತಿಯಂತೆ ಬಂದಿಲ್ಲಿ ಪೂಜಾ ಕಾರ್ಯಕ್ರಮ ಸಲ್ಲಿಸಿದೀವಿ, ಎಲ್ಲ ಒಳ್ಳೇದಾಗುತ್ತೆ. ಆ ತಾಯಿ ಒಳ್ಳೇದ್ ಮಾಡ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಅನುದಾನನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟು ಅದರ ಶಂಕುಸ್ಥಾಪನೆ ಮತ್ತು ಕೆಲವೆಲ್ಲ ಶಿಲಾನ್ಯಾಸಗಳು ಕೂಡ ನೆರವೇರಿಸುವಂತ ಕಾರ್ಯಕ್ರಮಕ್ಕೆ ನಮ್ಮ C M D C M ಇಬ್ರು ಬಂದಿದ್ರು. ತುಂಬಾ ಸಂತೋಷಕರವಾದ ವಿಚಾರ. ಅದರಲ್ಲಿ ನಾವೆಲ್ಲ ಕೂಡ ಭಾಗಿಯಾಗಿ ಸುಮಾರು ಒಂದು ನಲವತ್ತು ಸಾವಿರ ಜನ ಅದರಲ್ಲಿ ಭಾಗಿಯಾಗಿ ಪಕ್ಷಾತೀತವಾಗಿ ಆ ಎಲ್ಲರೂ ಸೇರಿ ಒಟ್ಟಿಗೆ ಬಹಳ ಅದ್ದೂರಿಯ ಕಾರ್ಯಕ್ರಮ ನಡೀತು. ಮುಂದೆ ಇನ್ನೂ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ನಮ್ಮ ಸಿ ಎಂ ಡಿ ಸಿ ಎಂ ಇಬ್ಬರು ಕೂಡ ಒತ್ತು ಕೊಟ್ಟು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಖಂಡಿತ ಇದಕ್ಕೆ ಇಲ್ಲೇನೆಲ್ಲ ಕೆಲಸಗಳಾಗಬೇಕು ಅದಕ್ಕೆ ಕಣ್ಣಾಯಿಸಿ ಖಂಡಿತ ಕೆಲಸಗಳು ಮಾಡ್ಕೊಡ್ತೀನಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ನೂರಕ್ಕೆ ನೂರು ನಮಗೆ ಸಂತೋಷ ಆಗ್ತಾ ಇದೆ. ನಾವು ಮಾಡ್ತಾ ಇರೋಂಥ ಅಭಿವೃದ್ಧಿ ಕಾರ್ಯಗಳು ಮುಂದೆ ನಮ್ಮನ್ನ ಕೈ ಹಿಡಿತವೆ. ನಾವು ಸಂತೋಷವಾಗಿ ಬರುವಂತ ಮುಂಬರುವಂತ ನಮ್ಮ ಏನು ನಮ್ಮ ಸ್ಥಳೀಯ ಚುನಾವಣೆಗಳಾದ ಗ್ರಾಮ ಪಂಚಾಯತಿ ಇರ್ಬೋದು, ನಗರ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಿರ್ಬೋದು, ನಗರಸಭಾ ಚುನಾವಣೆಗಳಿರ್ಬೋದು, ಎಲ್ಲರಲ್ಲೂ ಕೂಡ ಒಳ್ಳೆಯ ರಿಸಲ್ಟ್ನ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಖಂಡಿತ ಜನ ನಮ್ಮ ಕೈ ಹಿಡಿತಾರೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಬರುವಂತ ಮುಂಬರುವ ಚುನಾವಣೆಯಲ್ಲೂ ಕೂಡ ಖಂಡಿತವಾಗಿ ನಮ್ಮ ಒಂದು ಕೈ ಹಿಡಿತಾರೆ. ಮುಂಬರುವ ಎಮ್ ಎಲ್ ಎ ಚುನಾವಣೆಯಲ್ಲೂ ಕೂಡ ನಮ್ಗೆ ಅನುಕೂಲ ಆಗತ್ತೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಆ ತಾಯಿಯ ಆಶೀರ್ವಾದ, ಮಳ್ಳೂರಂಬ ತಾಯಿಯ ಆಶೀರ್ವಾದ ಕೇಳ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ಮತಬಾರ ಮತದಾರ ದೇವರುಗಳಿಗೂ ಕೂಡ ನಾನು ಕೇಳ್ಕೊಳ್ತಿದ್ದೀನಿ. ಖಂಡಿತ ಮುಂದೆನೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಬರುವಂತೆ ಕಾಪಾಡಿಕೊಂಡ್ರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಮತ್ತಷ್ಟು ಹೆಚ್ಚಾಗುತ್ತೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಒಂದು ಕಿಚ್ಚಿದೆ. ಆ ಕಿಚ್ಚಿನಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಭಾಗಿಯಾಗಿ ಇವತ್ತು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿ ನಾನು. ಹಾಗಾಗಿ ನಮ್ಮ ಸಿ ಎಂ ಇರ್ಬೋದು, ಡಿ ಸಿ ಎಂ ಇರ್ಬೋದು, ಎಲ್ಲ ಜವಾಬ್ದಾರಿಗಳ ಸಂಪೂರ್ಣ ಬರುವಂಥ ಸ್ಥಳೀಯ ಚುನಾವಣೆಗಳಿರ್ಬೋದು, ಯಾವುದೇ ಒಂದು ಚುನಾವಣೆ ಇರಲಿ, ಒಂದು ಡೈರಿ ಎಲೆಕ್ಷನ್ಗಳಿರ್ಬೋದು, ಎಲ್ಲ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಹಂಗಾಗಿ ಸಂಪೂರ್ಣ ನಮ್ಮ ಕಾಂಗ್ರೆಸ್ನ ಎಲ್ಲ ಮತದಾರ ಬಂಧುಗಳು, ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಬರ್ತಿದ್ದಾರೆ. ನಾನು ಕೂಡ ಅವ್ರ ಒಟ್ಟಿಗೆ ಏನೇ ಅವ್ರ ಕಷ್ಟ ಸುಖಗಳಿದ್ರು ಕೂಡ ನಿಲ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ.